ಬೈಲಹೊಂಗಲ ತಾಲೂಕಿನ ಬೈಲವಾಡ್ ಗ್ರಾಮದ ಶ್ರೀ s g ಚಿಕ್ಕಮಠ ಸರ್ಕಾರಿ ಪ್ರೌಢಶಾಲೆಯ ಬೋಧ ಭೂದಾನಿಗಳಾದ ಶ್ರೀ ಶಿವಬಸಯ್ಯ ಗದಿಗಯ್ಯ ಚಿಕ್ಕಮಠ ಹಾಗೂ ಶ್ರೀ ಗುರುದೇವ್ ಗುರುಪಾದಯ್ಯ ಚಿಕ್ಕಮಠ ಇವರ ಮೂರ್ತಿ ಅನಾವರಣ ಕಾರ್ಯಕ್ರಮವು ಗುರುವಾರ ದಿನಾಂಕ ಇಪ್ಪತ್ತನೇ ತಾರೀಕಿನಂದು ಜರುಗಿತು. ಶ್ರೀ s g ಚಿಕ್ಕಮಠ ಸರ್ಕಾರಿ ಪ್ರೌಢಶಾಲೆ ಆವರಣ ಬೈಲ್ವಾಡದಲ್ಲಿ ಜರುಗಿತು. ಕಾರ್ಯಕ್ರಮದ ಅತಿಥಿಗಳಾಗಿ ಶ್ರೀ ಪತ್ರಯ್ಯ ಸ್ವಾಮಿಗಳು ಚಿಕ್ಕಮಠ, ಹಿರಿಯ ನಾಗರಿಕರು ಬೈಲ್ವಾಡ್, ಶ್ರೀ ಮಂಜುನಾಥ್ ಮೊರಬದ್ ಅಧ್ಯಕ್ಷರು ಎಸ್ಡಿಎಂಸಿ ಬೈಲ್ವಾಡ್, ಶ್ರೀ ವ ಮೋಹನ್ ನಿಂಗಪ್ಪ ನಾಯಕ್ ಗಣ್ಯ ವ್ಯಕ್ತಿಗಳು ಬೈಲ್ವಾಡ್, ಶ್ರೀ ಮಲ್ಲಿಕಾರ್ಜುನ್ ಶಾಸ್ತ್ರಿಗಳು ಹಿರೇಮಠ ಗಣ್ಯರು ಯರಗೋಪ್, ಶ್ರೀ ತಮ್ಮನಗೌಡ ಪಾಟೀಲ್ ಗಣ್ಯ ವ್ಯಕ್ತಿಗಳು, ಶ್ರೀಮತಿ ಗಿರಿಜಾ ಮಾದ್ಗಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬೈಲ್ವಾಡ್, ಶ್ರೀ ದಯಾನಂದ್ ಚಿಕ್ಕಮಠ ಚಲನಚಿತ್ರ ನಿರ್ಮಾಪಕರು ಹಾಗೂ ಶ್ರೀಮತಿ ಸುಜಾತ ಗುರುದೇವ್ ಚಿಕ್ಕಮಠ ವಕೀಲರು ಬೈಲಹೊಂಗಲ್, ವಿದ್ಯಾವತಿ ಚಿಕ್ಕಮಠ, ಶಿವಲೀಲಾ ಚಿಕ್ಕಮಠ, ಚನ್ನಬಸಯ್ಯ ಹಿರೇಮಠ, ಸಿಜಿ ಹಿರೇಮಠ, ಕುಮಾರ್ ಹಿರೇಮಠ, ಪ್ರಜಾ ಟಿವಿ ಸಿಇಒ ಮತ್ತು ಜಿವಿ ತುರುಮರಿ ನಿವೃತ್ತಿ ಶಿಕ್ಷಕರು, C E C S Kulkarni, D C C bank F S Siddanagoudar, D R U C C ಕಮಿಟಿಯ ಸದಸ್ಯರು ಹಾಗೂ ನಿರೂಪಣೆಯನ್ನು ಶಿವನಗೌಡ ಪಾಟೀಲ್ ಉಪನ್ಯಾಸಕರು ನೆರವೇರಿಸಿಕೊಟ್ಟರು. ವಂದನಾರ್ಪಣೆಯನ್ನು ಶ್ರೀ ಪ್ರವೀಣ್ ಚಿಕ್ಕಮಠ ಶಿಕ್ಷಕರು ನೆರವೇರಿಸಿದರು. ಬಸವರಾಜ್ ಕೌಜಲಗಿ ಕಾಂಗ್ರೆಸ್ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಲ್ಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹದಲ್ಲಿ ವಿಶ್ವಗುರು ವಿಶ್ವ ಜ್ಯೋತಿ ಮಾಡಿಕೊಂಡು ಏನ ಆರಾಧ್ಯ ದೈವ ಎನ್ನ ಆರಾಧ್ಯ ದೈವ ವರ್ತಿ ಚಿತ್ತ ಬಸವೇಮೆಲ್ಲರೂ ಎಲ್ಲ ಪರಮಪೂಜ್ಯರ ಪಾದ ಪದ್ಮಗಳಿಗೆ ಶರಣೆಂದು ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯ ಮ- ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಮತ್ತೊಮ್ಮೆ ಮುಗದೊಮ್ಮೆ ಶರಣೆಂದು ಈ ಕಾರ್ಯಕ್ರಮದಲ್ಲಿ ನೇರವಾಗಿ ಭಾಗಿ- ಈ ಪುಣ್ಯ ಪವಿತ್ರ ನೆಲದ ನೆಲದಲ್ಲಿ ಇಂದು
ನೇನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು, ಹೂವಲ್ಲಿ ಜೇನು.
ಇನ್ನೋರ್ವ ಅತಿಥಿಗಳಾಗಿ ಶ್ರೀಯುತ ಮೋಹನ್ ನಾಯಕ್ ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ನಿಮ್ಮ ಚಪ್ಪಾಳೆ ಈ ಕಾರ್ಯಕ್ರಮಕ್ಕೆ ಮೆರುಗು ಸ್ವಾಗತವನ್ನು ಬಯಸುತ್ತೇನೆ. ಸುಧಾ ಚಪ್ಪಾಳೆ ಬರಲಿ.
ಇವತ್ತ ಯಾಕೆ ಮಾಡಿದ್ರಿ, ಅದು ಇಲ್ಲಿ ಯಾಕೆ ಮಾಡಿದ್ರಿ ಅನ್ನುವಂತ ಒಂದು ಪ್ರಶ್ನೆ ತಮ್ಮನ್ನೆಲ್ಲ ಕಾಡ್ತಾ ಇದೆ. ಇಲ್ಲಿ ಶಿವಬಸಯ್ಯ, ಶ್ರೀಯುತ ಶಿವಬಸಯ್ಯ ಚಿಕ್ಕಮಠ ಹಾಗೂ ಗುರುದೇವ್ ಚಿಕ್ಕಮಠ. ಇಲ್ಲಿ ಮೊದಲನೇದಾಗಿ ಶ್ರೀಯುತ ಶಿವಬಸಯ್ಯ ಜಿ ಹಿರೇಮಠ ಅವ್ರ ಬಗ್ಗೆ ಒಂದೆರಡು ನುಡಿ ಹೇಳ್ಬೇಕಂದ್ರೆ, ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿ ನಕ್ಷತ್ರದಂತೆ ಮಿನುಗಿ ಬಾಳಿ ಸಾಧನೆಯ ಹಾದಿ ತುಳಿದ ಸಾಧಕನ ಬಗ್ಗೆ ಮಾತಾಡೋದಂದ್ರೆ ಬಹಳ ಹೆಮ್ಮೆ ಅನಿಸುತ್ತೆ. ಶ್ರೀಯುತ ಶಿವಬಸಯ್ಯ ಗದಗೆಯ ಚಿಕ್ಕಮಠ ಇವರು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಈ ಪುಣ್ಯ ಪವಿತ್ರ ಸಿದ್ಧ ಬಸವೇಶ್ವರ ನಡೆದಾಡಿದ ಈ ಪುಣ್ಯ ಭೂಮಿಯಲ್ಲಿ ಜನನವಾಗಿರುವಂತದ್ದು. ಗುರುದೇವ್ ಚಿಕ್ಕಮಠ ಅವರು ಅವ್ರ ಮೊಮ್ಮಗ ಇವರು, ಗುರುಪುತ್ತಯ್ಯನವರ ಮಗ ಗುರುದೇವ್ ಚಿಕ್ಕಮಠ. ಇವರು ಮನಸ್ಸು ಮಾಡಿದ್ರೆ ಆ ಕಾಲಕ್ಕ ಎಂ ಎಲ್ ಎ ಆಗಬಹುದಿತ್ತು, ಎಂ ಎಲ್ ಸಿ ಆಗಬಹುದಿತ್ತು, ಜನ ನಾಯಕರಾಗಿ ಮೆರಿಬಹುದಾಗಿತ್ತು. ನಮ್ಮ ತಂದೆಯವರು ಮತ್ತೆ ಬರ್ತಾ ಇರ್ತಾರೆ ಒಂದು ಮಾತು ಹೇಳಿದ್ರು, ಎಲ್ಲರಿಗೂ ಅವ್ರ ಸ್ವಾಮಿಗಳ ಬಗ್ಗೆ ಯಾವಾಗೂ ರಾಜಕೀಯಕ್ಕೆ ಅಂತ ಕೊಟ್ಟವರಲ್ಲ, ಯಾವ ಪಾರ್ಟಿ ಪರವಾಗಿ ಕೆಲಸ ಮಾಡಿದವರಲ್ಲ, ಪಕ್ಷಾತೀತವಾಗಿ ಸಮಾಜಕ್ಕಾಗಿ ತಮ್ಮನ್ನೇ ತಾವು ತೊಡಗಿಸಿದ, ತಮ್ಮನ್ನು ತಾವು ಉರಿಸಿದ ಊದುಬತ್ತಿಯಾಗಿ ಕೆಲಸ ಮಾಡಿದ ಕಾಯಕ ಜೀವಿಗಳು ಅಂತ ಹೇಳಿದಂತವ್ರು.
ಇವತ್ತಿನ ತನಕ ಇವ್ರು ಹೈಸ್ಕೂಲಿಗೆ ಜಾಗ ಕೊಟ್ಟು ಗೊತ್ತಿಲ್ಲ, ಶಿವಸೇನೆ ಹೆಸರು ಗೊತ್ತಿರಲಿಲ್ಲ. ನಾವು ಅಷ್ಟೇ ಗುರುದೇವರಿಂದ ಇದ್ದಾಗ ನಮ್ಮ ಪರಿಚಯ ಆಯ್ತು. ಇವತ್ತೆಲ್ಲ ನಮ್ಮ ಶಿಕ್ಷಕರು ಈ ರೀತಿ ಹೇಳಿದ್ದೆಲ್ಲ ಕೇಳಿ ಬಹಳ ಸಂತೋಷ ಆಗೈತಿ. ಆದ್ರೆ ಇವತ್ತ ಏನ್ ಭೂಮಿ ಕೊಟ್ಟರಲ್ಲ, ಬಹಳ ಸಂತೋಷ ಪಡುವಂತ ಒಂದು ವಿಚಾರ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರನಿಗೆ, ಕೊಟ್ಟದ್ದು ಕೆಟ್ಟಿದ್ದು ಬೇಡ, ಅದು ಮುಂದಿನ ಬುತ್ತಿ. ತಾನುಂಡ ಅನ್ನ ಮಣ್ಣನ್ನ ಸೇರಿದರೆ ತಾನಿಟ್ಟ ಅನ್ನ ಅಮೃತ ಸಲ್ಲಿಸ. ಹೀಗೆ ಇವತ್ತು ಏನ್ ಕೊಟ್ಟರ ಭೂಮಿ ಅದು ನಾಲ್ಕು ಮ್ಯಾಲೆ ಹಾಕಿ ಕೆಳಗೆ ಅವ್ರ ಮನೆಗೆ ಬರ್ತದೆ. ನಾವೇನ್.
ಇವರ ಮನೆಗೆ ಹೆಚ್ಚು ಸಂಪರ್ಕವನ್ನು ಹೊಂದಿದವ ನಾನು. ಇವರೆಲ್ಲ ತರದ ಸಂಬಂಧ ಇದ್ರು ಸಹಿತ ಇವರು ಹೆಚ್ಚಿನ ಉಸ್ತುವಾರಿಯನ್ನು ಯಾರೋ ತಗೊಳ್ಳಿಲ್ಲ. ಯಾಕಂತಂದ್ರೆ ಎಲ್ಲಾ ಮಿನಿಸ್ಟರ್ಗಳು ಪರಿಚಯ ಇವರಿಗೆ. ಜಯಾನಂದ ಇವತ್ತು ಎಲ್ಲಾ ಮಿನಿಸ್ಟರ್ಗಳು ಪರಿಚಯ ಅದ. ಯಾವ ಹುದ್ದೆಗಳು ಬರಾಕ್ ಮನಸ್ಸು ಮಾಡಿಲ್ಲ. ಅದಕ್ಕೆ ನಾನು ಪದೇ ಪದೇ ಅವ್ರಿಗೆ ಹೇಳ್ತಾ ಇದ್ನಿ, ನೀವು ಬರೇ ಅ- ಅಧಿಕ ಅ, ಅ, ಪರಿಚಯ ಐತೆ ಅಂದ್ರೆ ನಡೆಯುವುದ, ಇವತ್ತಿನ ಕಾಲದೊಳಗೆ ಅಧಿಕಾರ ಬೇಕು. ಅದನ್ನ ಪದೇ ಪದೇ ಅವ್ರಿಗೆ ಹೇಳಿ ಹೇಳಿ ನಾನು ಈ ಒತ್ತಾಯ ಮಾಡಿದ್ರು ಸಹಿತ ಅವರೇನು ಅದಕ್ಕೆ ಮನಸ್ಸು ಮಾಡಿಲ್ಲ. ಅಂದ್ರೆ ಅದರ ಅರ್ಥ ಇಷ್ಟೇ, ಅವರು ನಿಸ್ವಾರ್ಥ ಜೀವಿಗಳು. ಯಾವ್ದಾದ್ರು ವೈಯಕ್ತಿಕ ಕೆಲಸ ಇರ್ಲಿ, ಸಾಮೂಹಿಕ ಕೆಲಸ ಇರ್ಲಿ, ಹೋಗಿ ಕೆಲಸ ಮಾಡ್ಕೊಂಡು ಬಂದು ಹೇಳೋರು. ನೀವು ನಮ್ಮ ಸಾಲಿ ಬಂದ್ ಬಂದು ಆ ಹುಡುಗರು ಕಳಿಸಿ ಹೋಗ್ತೀವಿ.
ಒಂದು ಸಲ ಜೋರ ಚಪ್ಪಾಳೆ, ಎರಡು ಕೈ ಇದ್ದವ್ರು ಚಪ್ಪಾಳೆ ಹೊಡಿತಾರೆ. ಇವರ ಸಾಧನೆ, ಇವರ ಸೇವೆ ಈ ನಾಡಿಗೆ, ಈ ಭೂಮಿಗೆ, ಈ ಊರಿಗೆ ನಿರಂತರವಾಗಿ.
ಗ್ರೂಪ್ ಗ್ರೂಪ್ ಆಗಿರ ಎಲ್ಲಾರು ಒಂದ್ ಸೈಡ್ ಅಷ್ಟು ಬರ್ರಿ, ಅಲ್ಲಿ ಬಸ್ ಮಡ್ಚಿಲ್ ಹಾಂ ಅದಕ್ಕೆ ಹೊಡೆದಾಗ ಶಾಲಂಗಾರ ಮಡ್ಸ್ಬೇಕಿತ್ತು. ಇಲ್ಲಿ ನೋಡ್ರಿ ಎಲ್ಲಾರು ಕಡೆ, ಕ್ಯಾಮ್ರಾ ನೋಡಿ ಎಲ್ಲಾರು.
ಇವರ ನಿರಂತರವಾಗಿ ಭೂಮಿಗೆ ಈ ನೆಲಕ್ಕೆ ಇದೇ ರೀತಿ ಈ ಭೂಮಿಗೆ, ಈ ಹೈಸ್ಕೂಲ್, ಈ ಶಾಲೆಗೆ, ಈ ಊರಿಗೆ ದೊರೆಯಲಿ. ಶ್ರೀ ವರ್ತಿಸಿದ್ದ ಬಸವ ಇವರಿಗೆ ಆ ಶಕ್ತಿ, ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಚಪ್ಪಾಳೆ ಜೋರ ಜೋರ ಚಪ್ಪಾಳೆ ಮೇಲಿಂದ ಮೇಲೆ
ಇಲ್ಲಿ ನೋಡಿ ಎಲ್ಲಾರು ಕಡೆ.
ಕೊಡುತ್ತಾ ಚಪ್ಪಾಳೆ ಬೀಳ್ಬೇಕು. ದಯಾನಂದ ಚಿಕ್ಕಮಠ ಅವರು ಒಮ್ಮೆ ಎಂ ಎಲ್ ಎ ಅವರು ಒಂದ್ಸಲ ಚಪ್ಪಾಳೆ, ಎರಡು ಮೂರು ಸಲ ಅವರು ಎಲೆಕ್ಷನ್.
ಈ ಕಡೆ ನೋಡ್ರಿ. ಸರಿ, ನಿಂದ್ರಿ ನೂರಲ್ಲಿ ನಿಂದ್ರಿ.
ಹಲೋ ಹಲೋ ಚಂದ್ರರುವಂತೆ ಸತ್ಯ ಜೋರಾದ ಚಪ್ಪಾಳೆ ಚಿಕ್ಕಮಠ ಅವರಿಗೆ
ಜಿ ಬಿ ಎಸ್ ಸ್ಕೂಲ್ ಥರ ಆ, ಮಾಡಿದ್ದು. ನಾವು ಆಲ್ರೆಡಿ ನಮ್ಮದು ಮಧು ಬಂಗಾರಪ್ಪಗೆ ಹೇಳಿದ್ದೆ, ಎಲ್ಲ ನಂದು ಇವತ್ತು ಸೆಷನ್ ಅದ, ನೀವು ಬೇಕಾದ್ರೆ ಮೇ ತಿಂಗಳಲ್ಲಿ ಇಟ್ಕೋರಿ ಬರ್ತೇನೆ ಅಂತ. ಅದು ಅಲ್ಲದೆ ಮತ್ತು ನಾವು ಶಿವರಾಜ್ ಕುಮಾರ್ ಅವ್ರಿಗೂ ಹೇಳಿದ್ದೆ, ಎಲ್ಲ ನಾ ಆಪರೇಷನ್ ಐತಿ, ಅಮೆರಿಕಕ್ಕೆ ಹೋಗಿ ಬರ್ತೇನೆ, ಮೇ ತಿಂಗಳಲ್ಲಿ ಇಟ್ಕೋರಿ ನಾ ಬರ್ತೇನೆ. ಇಬ್ಬರು ಜ ಮಾತಾಡಿದ್ರು. ನಾವು ಆಲ್ರೆಡಿ ಮೂರ್ತಿ ರೆಡಿ ಆಗಿಬಿಟ್ಟಿದ್ದಾವೆ ಸರ್, ಮತ್ತೆಲ್ಲ ಮ ಅನಾವರಣ ಮಾಡಿರಿ, ನಾವು ಮತ್ತೊಮ್ಮೆ ನಿಮ್ಮ ಸ್ಕೂಲಿಗೆ ಬಂದು ವಿಸಿಟ್ ಮಾಡ್ತೇವಂತ ಅವರು ಇವತ್ತು ಫೋನ್ ಮಾಡಿ ಹೇಳಿದ್ದಾರೆ. ಇದು ಈ ಸ್ಕೂಲ್ ನಮ್ಮ ಬೈಲಾಡಕ್ಕೆ ಒಂದು ಮಾದರಿ ಸ್ಕೂಲ್ ಆಗಬೇಕು. ಇಲ್ಲಿ ಯಾರ ಕಲಿತ ವಿದ್ಯಾರ್ಥಿಗಳು I A S, I P S ಮತ್ತು A C, D C, P S I ಯಾರು ಆಗ್ತಾರೆ, ಅವ್ರಿಗೆ ನಾವು ಫುಲ್ ಸಪೋರ್ಟ್ ಮಾಡಿ ಗೌರ್ಮೆಂಟ್ದಿಂದ. ಹಲೋ, ಗ್ರಾಮದ ಕೀರ್ತಿ ಇನ್ನೂ ಹೆಚ್ಚು ಬೆಳಗಾವಿ ಜಿಲ್ಲೆದಾಗ ಆಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಒಂದು ಕ್ಷೇತ್ರದ ಅಧಿಪತಿಯಾದಂತಹ ಶ್ರೀ ವರ್ತಿ ಬಸವೇಶ್ವರ ಮೂರ್ತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅವರೆಲ್ಲ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಆ ಒಂದು ಕುಲದೇವರ ಹಾಗೂ ಗುರು ಹಿರಿಯರ ಕೃಪಾಶೀರ್ವಾದ ಆ ಚಿಕ್ಕಮಠ ಕುಟುಂಬದ ಮೇಲೆ ಸದಾಕಾಲ ಇರಲಿ. ಈಗಾಗಲೇ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂತಹ ಕೆಲವೊಂದಷ್ಟು ಮಾನ್ಯರು ಹೇಳಿದರು. ಮೂಲದಿಂದಲೂ ಕೂಡ ನಮ್ಮ ಶ್ರೀ ಶಿವಬಸಯ್ಯ ಚಿಕ್ಕಮಠ ಗುರುಗಳು ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಮಾಡಲಿಲ್ಲ. ಮಾಡಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗ್ತಿದ್ರು ಅನ್ನುವಂಥದ್ದು. ಆಸೆಯನ್ನು ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟ ಇವತ್ತಿನ ಮಟ್ಟ ಅವರ ಹೆಸರು ಈ ಒಂದು ಪುಣ್ಯ ಭೂಮಿಯಲ್ಲಿ ಅಜರಾಮರವಾಗಿರ್ತದೆ.
ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ.
ನೂರು ಕಾಲ ಅವರಿಗೆ ಆಯುರಾರೋಗ್ಯ ಭಾಗ್ಯ ಸಿಗಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಒಂದು ಸಲ ಜೋರ ಚಪ್ಪಾಳೆ.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಪ್ರಾರಂಭಗೊಂಡಿರುವ ಹೈಟೆಕ್ ಕಂಪ್ಯೂಟರ್ ಎಜುಕೇಷನ್ ಸೊಸೈಟಿಯು ಪ್ರಾರಂಭಗೊಂಡು ಮೂರು ವರ್ಷಗಳು ಪೂರೈಸಿದ್ದು, ಈ ಒಂದು ಸಂಸ್ಥೆಯು ಕಂಚಿಗಿಡದ ಕಾಂಪ್ಲೆಕ್ಸ್ ಕೆವಿಜಿ ಬ್ಯಾಂಕ್ ಹತ್ತಿರ ಇದ್ದು, ಈ ಸಂಸ್ಥೆಯಲ್ಲಿ ಬೇಸಿಗೆಯ ಕಂಪ್ಯೂಟರ್ ತರಬೇತಿಗಳು ಕ್ಲಾಸ್ಗಳು ಪ್ರಾರಂಭವಾಗಿವೆ. ನುರಿತ ಶಿಕ್ಷಕರಿಂದ ಕಂಪ್ಯೂಟರ್ ಜ್ಞಾನವನ್ನ ಕಲಿಸಲಾಗುವುದು. ಈ ಸಂಸ್ಥೆಯಲ್ಲಿ ದೊರೆಯುವಂತಹ ಕೋರ್ಸ್ಗಳು ಬೇಸಿಕ್, ಡಿಟಿಪಿ, ಸಿಟಿಟಿಸಿ ಹಾಗೂ ಫೋಟೋಶಾಪ್ ಮತ್ತು ಕೋರಲ್ ಡ್ರಾ, ಕನ್ನಡ ಟೈಪಿಂಗ್, ಇಂಗ್ಲಿಷ್ ಟೈಪಿಂಗ್ ಹಾಗೂ ಹಿಂದಿ ಟೈಪಿಂಗ್ಗಳನ್ನು ಹೇಳಿಕೊಡಲಾಗುವುದು ಹಾಗೂ ಕಂಪ್ಯೂಟರ್ ನೋಟ್ಸ್ಗಳನ್ನು ಕೂಡ ಇವರು ಕೊಡಲಾಗುತ್ತದೆ. ಇವರು ರಿಯಾಯಿತಿ ದರದಲ್ಲಿ ಪ್ರವೇಶಗಳನ್ನು ಪ್ರಾರಂಭಗೊಂಡಿವೆ. ಆಸಕ್ತಿಯುಳ್ಳವರು ಈ ಸಂಸ್ಥೆಯಲ್ಲಿ ಪ್ರವೇಶವನ್ನು ಪಡೆಯಬಹುದು. ಸಂಪರ್ಕಿಸಬೇಕಾದ ವಿಳಾಸ: ಬೈಲಹೊಂಗಲ ರೋಡ್, ಕಂಚಿಗಿಡದ ಕಾಂಪ್ಲೆಕ್ಸ್, ಕೆವಿಜಿ ಬ್ಯಾಂಕ್ ಹತ್ತಿರ, ಮಲ್ಲಮ್ಮನ ಬೆಳವಡಿ. ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಶ್ವಿನಿ ಆರ್ ಕುರ್ಚಿಮಠ್ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ರವಿರಾಜ್ A Kurchimath. Mobile number six three six zero nine eight six zero seven ಸಿಕ್ಸ್ಗೆ ಇಂದೇ ಸಂಪರ್ಕಿಸಿ.